ನಾನು ತುಂಬ ತೃಪ್ತಿಯಾಗಿದ್ದೀನಿ ಈ ಪ್ರಪಂಚದಲ್ಲಿ. ನಾನೇನು ಒಳ್ಳೆಯವನಲ್ಲ, ಆದರೆ ಒಳ್ಳೆಯವನೇ ನಾನು ಅಂತ ಅನ್ಕೊಂತೀನಿ. ಭಾಳ ವಿಶೇಷವಾಗಿ 2029ಕ್ಕೆ ಪ್ರಪಂಚನ ತುಂಬ ಹಾಳಾಗುತ್ತೆ. 2026ರಲ್ಲಿ 1, 6, 8 ಡೇಂಜರ್ ನಂಬರ್. ಮೇಷರಾಶಿಗೆ ನಿಮಗೆ ತುಂಬ ವೆರಿ ಸಕ್ಸಸ್ ಇದೆ, ಆದರೆ ತುಂಬ ತೊಂದರೆಗಳಿದೆ. ಸಾವು ನೋವು, ಮತ್ತು ಅವರೇ ಕೂಡ ಆರೋಗ್ಯ ಹಾಳಾಗೋದು, ಮತ್ತು ಅವರೇ ದುಡ್ಡು ಕಳ್ಕೊಳ್ಳೋದು. ಆವಾಗ ಕೋರ್ಟು ಕೇಸು ಹೊಡೆದಾಟ ಗಲಾಟೆಯಿಂದ ತೊಂದರೆ ಅನುಭವಿಸ್ತಾರೆ. Shani ತುಂಬ ಲಾಭದಲ್ಲಿದ್ದಾಗಲೇ ವಾಹನವನ್ನು ತಗೋಬೇಕು, ಇಲ್ಲಾಂದ್ರೆ Shani ಕೆಟ್ಟಾಗ ಗಾಡಿ ತೆಗೆದ್ರೆ Shani ಅದೇ ಗಾಡಿ ಸತ್ತೋಗ್ಬಿಡ್ತಾರೆ.
ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. 2025 ಮುಗೀತು, ಈಗ 2026 ಶುರುವಾಗಿದೆ. ಸೊ ಪ್ರತಿಯೊಬ್ಬರಿಗೂ ಒಂದು ಕುತೂಹಲ ಇರುತ್ತೆ, ಈ 2026ರ ವರ್ಷ ನಮ್ಮ ಪಾಲಿಗೆ ಹೇಗಿರುತ್ತೆ, ಯಾವ ರೀತಿಯಾದಂತ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು, ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು, ಈ ತರದ ಒಂದಷ್ಟು ಆಲೋಚನೆ ಇದ್ದೇ ಇರುತ್ತೆ. ಈ ಸಂಖ್ಯಾಶಾಸ್ತ್ರದ ಮೂಲಕ ನೋಡೋದಾದ್ರೆ ಈ 2026 ಈ ನಂಬರ್ ಏನಿದೆ ಇದು 12 ರಾಶಿಯವರಿಗೆ ಯಾವ ರೀತಿಯಾಗಿದೆ. ಸೊ ಈ 12 ರಾಶಿಯವರ 2026ರ ಭವಿಷ್ಯ ಹೇಗಿದೆ ಸಂಖ್ಯಾಶಾಸ್ತ್ರದ ಮೂಲಕ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇರೋದು ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ಹಾಗೆ ಅನೇಕ ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಿದ್ದಂತಹ ಆರ್ಯವರ್ಧನ್ ಗುರೂಜಿ ನಮ್ ಜೊತೆ ಇದ್ದಾರೆ. ಬನ್ನಿ ಮಾತನಾಡ್ಸೋಣ. ನಮಸ್ಕಾರ ಆರ್ಯವರ್ಧನ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ.
ಆರ್ಯವರ್ಧನ್ ಅವರೇ, ಈಗ ಸಂಖ್ಯೆ ಮೂಲಕನೇ ಒಂದಷ್ಟು ಮಂದಿಗೆ ಭವಿಷ್ಯ ಏನು ಎತ್ತ ಎಲ್ಲ ಹೇಳ್ತೀರಾ. ಈಗ ರಾಶಿ ಭವಿಷ್ಯ ಅಂತ ಬಂದಾಗ್ಲೂ ಸಂಖ್ಯಾಶಾಸ್ತ್ರದ ಮೂಲಕನೇ ಹೇಳೋದಾದ್ರೆ ಈ 2025ರ ಬಗ್ಗೆ ಕೂಡ ಹೇಳಿದ್ರಿ, ಒಂದಷ್ಟು ಘಟನೆಗಳು ನಿಜ ಆಗಿದ್ದು ಇದೆ, ಇಲ್ಲ ಅಂತ ಅನ್ನಿಸ್ಕೊಂಡಿದ್ದು ಇದೆ. ಈ 2026ರ ಭವಿಷ್ಯ ಹೇಳೋದಾದ್ರೆ 12 ರಾಶಿಯವರಿಗೆ ಹೇಗಿದೆ?
ಇಲ್ಲ, 2025ರಲ್ಲಿ ಹೇಳಿದ್ದೆಲ್ಲ ನಿಜ ಆಗೋಯ್ತೆ.
ಓಕೆ,
ನಾನು ಇದನ್ನು ಪ್ರತಿ ವರ್ಷ ಅನೌನ್ಸ್ಮೆಂಟ್ ಮಾಡ್ತೀನಿ ಮೇಡಮ್.
ಹ್ಮ್
ಹೇಗೆ ಅಂದರೆ, ಇದನ್ನು ವರ್ಲ್ಡಲ್ಲಿ ನಾನೇ ಫಸ್ಟ್ ತಗೊಬಂದಿದ್ದು.
ಹ್ಮ್
ಇವಾಗ ಜನ ಕಾಪಿ ಮಾಡ್ಕೊಂಡು ಇನ್ಸ್ಟಾಗ್ರಾಮು ರೀಲಲ್ಲೆಲ್ಲರೂ ಒಂಥರ numerology ನಾನೊಂಥರ ದೇವರಿದ್ದಂಗೆ.
ಹ್ಮ್
ಯಾರೇ numerology ಮಾತಾಡಿರ್ಬೋದು, ಆರ್ಯವರ್ಧನ್ ದೇವ್ರಿಗೆ ಅರ್ಚನೆ ಮಾಡ್ದಂಗೆ ಅದು ಮಾತಾಡಿದ್ರೆ. ಯಾಕಂದರೆ ಮಾತಾಡ್ಬೋದು ಅಂತ ಹೇಳ್ಕೊಟ್ಟೆ ನಾನು 100%. ಹೋದ ವರ್ಷ 2, 9 ಡೇಂಜರ್ ಪ್ರಿಡಿಕ್ಷನ್ ಮಾಡಿದ್ದೆ.
ಹ್ಮ್
2, 11, 20, 29.
ಹ್ಮ್
11 ಜನ ಕಾಲು ತುಳಿತಿದ್ದ RCB ಟೀಮಲ್ಲಿ, 11 ಜನ ಕ್ರಿಕೆಟ್ ಆಡೋರು, 11 ಜನ ಕಾಲು ತುಳಿತ ಸತ್ತೋರು RCBಲಿ. 18ನೇ ವರ್ಷದ IPL ಅದು 9, ಬೆಂಗಳೂರಲ್ಲಿ ದೊಡ್ಡ ಅನಾಹುತ ಆಯಿತು. 27ನೇ ತಾರೀಕು ತಮಿಳ್ ವಿಜಯ್ ಕಾಲು ತುಳಿತ 51 ಜನ ಆದರು. ಅದೇ ಥರ ಹೋದ ವರ್ಷ 2ನೇ ತಾರೀಕು KL Rahul Dravid ಅವರು 2ನೇ ತಾರೀಕು ಅವ್ರು ಇಂಜೂರ್ಡ್ ಆಗಿ ಓಡಾಡ್ತಾಯಿದ್ರು. ಅದೇ ಥರ 2ನೇ ತಿಂಗಳಲ್ಲಿ 9ನೇ ತಿಂಗಳಲ್ಲಿ ದೊಡ್ಡ ಅನಾಹುತ ಆಗಿ, 9ನೇ ತಿಂಗಳಲ್ಲಿ ದೊಡ್ಡ ಅನಾಹುತ ಆಗಿದ್ದು.
ಹ್ಮ್ ಹ್ಮ್
ಮತ್ತು ಭಾಳ ಜನಕ್ಕೆ ತೊಂದರೆ ಆಗಿದೆ, ಸಿಕ್ಕಾಪಟ್ಟೆ ಆಗಿದೆ. ಫ್ಲೈಟಲ್ಲೂ ಅಷ್ಟೇ, 11ನೇ ನಂಬರ್ ಕೂತಿದ್ದಂದು ಆಕ್ಸಿಡೆಂಟ್ ಆಗಿದ್ರು, ಮಿರಾಕಲ್ ಆಯಿತು. ಅವಾಗ ಆ ಫ್ಲೈಟ್ ನಂಬರ್ ಕೂಡ 781 ಇತ್ತು, ಅದು ಕೂಡ 9 ಇತ್ತು. ಅದು ಮತ್ತು ಡೇಟ್ ಆಫ್ ಬರ್ತ್ ಟೋಟಲ್ ಮಾಡಿದ್ರು 9 ಬರೋದು. ಸಾಕಷ್ಟು ಘಟನೆಗಳು. ನಾವು ಯಾವಾಗಲೂ ನಾನು ತುಂಬ ತೃಪ್ತಿಯಾಗಿದ್ದೀನಿ ಈ ಪ್ರಪಂಚದಲ್ಲಿ. ನಾನೇನು ಒಳ್ಳೆಯವನಲ್ಲ, ಆದರೆ ಒಳ್ಳೆಯವನೇ ನಾನು ಅಂತ ಅನ್ಕೋತೀನಿ. ಎಲ್ಲ ತೃಪ್ತಿಯಾಗಿದ್ದೀನಿ ನಾನು. ನನಗೆ ಇವಾಗ ಕೆಟ್ಟದ್ದು ಬೇಕಾಡ, ಒಳ್ಳೇದೇ ಬೇಡ. ನನಗೆ ಹೊಗಳಿಕೆನೂ ಬೇಕಲ್ಲ, ತಗಳಿಕೆನೂ ಬೇಕಾಗಿಲ್ಲ, ನನಗೇನು ಆಗಬೇಕಾಗಿಲ್ಲ. ನಾನೊಂಥರ ದೇವರಿದ್ದಂಗೆ. ನೀವೆಲ್ಲ ಕೈ ಮುಗಿದು ಕೇಳ್ಕೋದ್ರೆ ಏನು ಕೊಡ್ತಾನೆ ದೇವ್ರು ಅಷ್ಟು ಮಾತಾಡಲ್ಲ, ಮಾತಾಡ್ದಿರೋಂಥ ವ್ಯಕ್ತಿ. ನನಗಿರೋ ನಂಬಿಕೆ ಅದು. ಈ ವರ್ಷ, ಪ್ರತಿ ವರ್ಷ ನಾನು, ಈ ವರ್ಷ ಅಲ್ಲ, ನಾನು ಸಿದ್ಧಾಂತವನ್ನು ನಾನು ಭಾಳ ಸಿದ್ಧಾಂತವನ್ನು ಇಟ್ಕೆ ಬಂದವನು Astrology ಲಿ, numerology.
ಹ್ಮ್ ಹ್ಮ್ ಹ್ಮ್
ನಾನು ಫಸ್ಟಿಗೆ Astrology ಹೇಳುವೆ. Astrology ಲಿ ತುಂಬ ಜನ ಇದ್ದರು. Astrology ನ ನಾನು numerology ಲಿ ಹೇಳುವೆ, ಯಾರಿಗೂ ಗೊತ್ತಾಗ್ತಿರಲಿಲ್ಲ. Astrology ನ ಹೇಳುವೆ ನಾನು, numerology ಲಿ ಹೇಳುವೆ.
ಹ್ಮ್ ಹ್ಮ್
ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು ಹೇಳ್ತೀರಂತ ಆಗುತ್ತೆ ಆಗುತ್ತೆ ಅಂತ ಹೇಳಿದ್ರೆ ಭಾಳ ವಿಶೇಷವಾಗಿ 2029ಕ್ಕೆ ಪ್ರಪಂಚ ಎಲ್ಲ ತುಂಬ ಹಾಳಾಗುತ್ತೆ. ಪ್ರಪಂಚದಲ್ಲಿ 30% ಕಾನೂನು ಚೇಂಜ್ ಆಗುತ್ತೆ, ಇಲ್ಲ 30% ಡೆತ್ ಆಗಿಬಿಡ್ತಾರೆ ಜನ. ನನಗಿರೋ ನಂಬಿಕೆ 2029ಕ್ಕೆ ಇನ್ನು 3 ವರ್ಷದಲ್ಲಿ 30% ಕಾನೂನು ಚೇಂಜ್ ಆಗುತ್ತೆ.
ಯಾವ ಇಸ್ವಿಲಿ? ಓಕೆ. ಹ್ಮ್
ನಾನು ಯಾಕೆ ಮೇಡಮ್ ಅವರೇ 3300 ರೂಪಾಯಿ ಇರ್ಬೇಕಾದ್ರೆ ಬಂಗಾರ 10,000 ರಿಂದ 15,000 ರೂಪಾಯಿ ಬರುತ್ತೆ, ಯಾರು ಮಾರಬೇಡಿ ಅಂತ ಹೇಳಿದೆ. ನಾನು ಹೇಳಿದೆ, ಇವತ್ತು 13,000 ಚಿಲ್ಲರೆ ಬಂದಿತ್ತೆ ಚಿನ್ನದ ರೇಟು.
ಹ್ಮ್
ಬೆಂಗಳೂರಲ್ಲಿ ಯಾರೇ ಬೇಕಾದ್ರೂ ಜಾಗ ಮಾರಿ, ವಿಲೇಜ್ ಜಾಗ ಮಾರಬೇಡಿ ಅಂತ ಹೇಳ್ತಾ ಇದ್ದೀನಿ. ನಾಳೆ ವಿಲೇಜನ್ನೇ ಟಾಪಲ್ಲಿರುತ್ತೆ. ಇವತ್ತು ಇಂಟರ್ನೆಟ್ ಇದ್ದಾವೆ, ಹೈವೇ ಆಗಿದ್ದಾವೆ, ಇಂಪಾರ್ಟೆಂಟ್ ಕಾರ್ ಗೇರ್ ಇಲ್ದರೆ ಗಾಡಿ ಬಂದವೆ, ಗೇರ್ ಇನ್ಯಾಕೆ ಬರ್ಬೇಕು ಬೆಂಗಳೂರು ಮಾಡೋಕ್ಕೆ ಕೆಲಸ ಇಲ್ದಲ್ಲೇ. ಬೊಂಬಟ್ಟಾಗಿ ಒಂದು ಫ್ಯಾಮಿಲಿ ತೋಟದ ಮಾಡ್ಕೊಂಡು ಆರಾಮಾಗಿ 4-5 ಎಕರೆ ಇಟ್ಕೊಂಡು ಬೆಳಗ್ಗೆ ಒಂಚೂರು ಬೇಗ ಎದ್ದು ಬಂದರೆ ಸಾಕು 100%. ಇಲ್ಲ ಒಂದು ಗೆಸ್ಟ್ ಥರ ಒಂದು ಚಿಕ್ಕದಾಗಿ ಒಂದು ಮನೆ ಮಾಡ್ಕೊಂಡು ವಾರಕ್ಕೆ 2 ದಿವಸ ಊರಿಗೆ ಹೋದರೆ ಸಾಕು. ಭಾಳ ಅದಕ್ಕಾಗಿ ಎಲ್ಲರೂ ಕರ್ಕೊಬಂದು ಇಲ್ಲೇ ಇರಬೇಕು ಅಂತ ಏನಿಲ್ಲ. 100% ಭಾಳ ಮಿರಾಕಲ್ ಈ ಥರ ಎಲ್ಲ ಸಬ್ಜೆಕ್ಟ್ನ ತಗೊಬಂದೆ. ಯಾಕೆ ಈ ವರ್ಷ ಸಿಕ್ಕಾಪಟ್ಟೆ ಹೇಳಿದ್ದೀನಿ. ಈ ವರ್ಷದಲ್ಲಿ ಭಾಳ ವಿಷಯ, 9ನೇ ತಾರೀಕು ದಿವಸ ಮ್ಯಾಚ್ ಎಲ್ಲ ಟೈ ಆಗಿದ್ದಾವೆ. ಇದು ಒಪಿನಿಯನ್ನು. 11 ಜನ ಆಡಿದ ಪ್ಲೇಯರ್ಲಿ 11 ಜನ ಸತ್ತೋದ್ರು. ಇದಕ್ಕಿಂತ ಯಾರು ಹೇಳ್ತಾರೆ? ರೆಡ್ ಡೇಂಜರ್ ಅಂತ ಹೇಳುವೆ ನಾನು. ಅದು ಕಪ್ ಹೊಡಿತಾರೆ RCB. 18ನೇ ತಾರೀಕು ಜೆರ್ಸಿ ನಂಬರ್ ಯೂಸ್ ಮಾಡಬೇಡಿ, 18 ನನ್ನ ನಂಬರ್ ಅಂತ ಹೇಳಿದೆ. ಇದೆಲ್ಲ ನಿಜ ಆಗಿದ್ದೆ. 2026ರಲ್ಲಿ 1, 6, 8 ಡೇಂಜರ್ ನಂಬರ್, 3 ನಂಬರ್ ಪ್ರೆಡಿಕ್ಷನ್ ಕೊಟ್ಟಿದ್ದೀನಿ. ಇವಾಗ ನೋಡಿ, ಭಾಳ ಮಿರಾಕಲ್. ಜನವರಿ ತಿಂಗಳೇ ದೊಡ್ಡ ರಾಜಕಾರಣಿ ಮನೆ ಮುಂದೆ ಗನ್ ಶೂಟ್ ಆಗುತ್ತೆ, ಮಾರಕ್ಕಾಗಲ್ಲ. ಇವತ್ತು ಮೊನ್ನೆ 8ನೇ ತಾರೀಕು ಯಶ್ ಅವರು, ಅವ್ರ ತಾಯಿ ಪಾಪ, ಅದು ಯಶ್ ಅವ್ರಿಗೆ ಗೊತ್ತಿಲ್ಲ, ಅವರು ಇದಕ್ಕೆಲ್ಲ ಅವ್ರು ಬರೋದು ಇಲ್ಲ. ಅದೇನೋ ಹಾಸನದಲ್ಲಿ ಒಂದು ಮನೆ ಕಾಂಪೌಂಡ್ ಕೇಳಿದ್ರು ಅವ್ರು 8ನೇ ತಾರೀಕೇನೆ, ಭಾಳ ಮಿರಾಕಲ್. ಇದೆಲ್ಲ ನೀವು ಲೆಕ್ಕಾಚಾರ ನೋಡ್ಕೆ ಹೋಗಿ ಇದೆಷ್ಟು ನಡೀತಾ ಹೋಯ್ತು. ಮತ್ತು 1ನೇ ತಾರೀಕಿನ ತೊಂದರೆ ಆಗುತ್ತೆ.
ಹ್ಮ್
ಮತ್ತು ಈ ವರ್ಷ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗುತ್ತೆ. ಒಂದು ಫ್ಲೈಟು ಒಂದು ಟ್ರೈನು ಒಬ್ಬನಿಗೊಬ್ಬನು ಗುದ್ಕೆ ತರಬೇಕಾರೆ ಈ ಥರ ಈ ಸೀನ್ ನೋಡ್ಬೋದು. ಫ್ಲೈಟ್ ಬಿ ಸತ್ತೋಗಿರೋದು ಸಹಜ ಆಗೋಯ್ತು, ಟ್ರೈನ್ ಅನಾಮಿಸ ಸತ್ತೋಗಿ ಸಹಜ, ವರ್ಕಲ್ ಸಾಯೋದು ನೋಡ್ತೀರಿ. ಈ ವರ್ಷ ಭಾಳ ಮಿರಾಕಲ್ ನಡೀತಾ ಹೋಗುತ್ತೆ. ಇದೆಲ್ಲ ನಾನಾಗೆ ಹೇಳೋದಲ್ಲ, ನಾನು ಮಾಡಿರೋ ತಪಸ್ಸಿಗೆ ದೇವರೇ ಗಿಫ್ಟಾಗಿ ಕಳಿಸಿ ನಾಲ್ಗೆಲ್ಲಿ ಹೇಳಿಸ್ತಾನೆ. ನಾನೇನು ಇದನ್ನ ಹೇಳ್ಬಿಟ್ಟು ಎಲ್ಲಿ ಬಿಲ್ದಿಲ್ದ ನಾಲ್ಗೆ ಅಲ್ಲ ನಾನು, ಇಲ್ಲ ಇದನ್ನೆಲ್ಲ ಹೇಳ್ಬಿಟ್ಟು ಮಾರ್ಕೆಟ್ ಮಾಡ್ಕೋಬೇಕಲ್ಲ. ನಾನು ಹೇಳೋ ಟೈಮಲ್ಲಿ ಒಂದು 4-5 ಚಾನಲ್ ಇತ್ತು. ಇವಾಗ ನನ್ನನ್ನು ಬೆಳೆಸಿ ಎಷ್ಟೋ ನಾನು ಚಾನಲ್ ಮುಚ್ಚೋ ಇರೋದು ನಾನು ನೋಡಿದ್ದೀನಿ, ಎಷ್ಟೋ ಜನ ಕಷ್ಟಪಟ್ಟಿರೋದು ನೋಡ್ತಾ ಇದ್ದೀನಿ. ಭಾಳ ವಿಶೇಷ, ನಾವು ಎಷ್ಟೋ ಚಾನಲ್ ಅವು ವೈರಲ್ ಆಗಿರೋದು ನೋಡಿದ್ವಿ. 100% ನನಗಿರೋ ನಂಬಿಕೆ ಅದು.
ನನಗೊಂದು 50 ವರ್ಷ ಆಗೈತೆ. ನಾನು ಅಂಬೆಕಾಲು ಇನ್ನೂ ಇಟ್ಟಿಲ್ಲ. 50 ವರ್ಷ ಆದರೂ ಕೂಡ ಹೆಂಗಾಗಿದ್ದೀನಿ ನಾನು, ನನ್ನ ಪುಣ್ಯ ಅದು. ನಾನು ತಿನ್ನೋ ಥರ ಊಟ ಯಾರಾದ್ರು ತಿಂದ್ಬಿಟ್ರೆ ಇಷ್ಟು 3 ಜನ್ಮ ಎತ್ಬೇಕಾಗೋದು. ನಾನು ಹೋಟ್ಲಿಗೆ ಹೋದರೆ ರಾಕ್ಷಸನ ಥರ ತಿಂತೀನಿ, ಇರೋದು ನನ್ನ ನಂಬಿಕೆ ಅದು. ನಾನು ನಮ್ಮ ಕೇಶವ ಯಾವಾಗಲೂ ಹೇಳ್ತೀನಿ, ಸರ್ ನಿಮ್ಮಂಗೆ ಯಾರಾದ್ರು ತಿಂದಿದ್ರೆ ಸತ್ತೋಗ್ಬಿಟ್ರೆ ಸರ್ ಅಂತಾರೆ. ಹೋಟ್ಲಿಗೆ ಹೋದ್ರು ಅಷ್ಟೇ, ನನ್ಗೆ ಆಗುವಷ್ಟು ತಿಂದ್ಬಿಟ್ಟು ಎದ್ದು ಬರ್ತೀನಿ. ನನಗಿರೋ ನಂಬಿಕೆ ಅದು.
ಅಲ್ಲ, ಏನ್ ನಂಬಿಕೆ? ಹೆಲ್ತ್ ಹಾಳಾಗುತ್ತೆ ಅನ್ನೋ ಭಯ ಇಲ್ಲ ಅಂತನಾ?
ಅವು ನನಗೆ ಹಂಗಿಲ್ಲ, ನನಗೆ ನಂಬಿಕೆ ಇದೆ, ನನ್ನ ಸಾವು ಬಂದಾಗಲೇ ಅದು ಬರೋದು ಅಂತವ.
ಹ್ಮ್
ಅದಕ್ಕೆ ಮುಂಚೆ ನಾನು ಏನು ತಿಂದರೂ ಸಾಯಲ್ಲ. ದಪ್ಪ ಸಣ್ಣ ಆಗ್ಬೋದು ವೆಯ್ಟು, ಸಾಯಲ್ಲ. ಏನು ತಿಂದರೂ ಸತ್ತೋಗ್ಬಿಡ್ತಾರೆ ಎಷ್ಟೋ ಜನ.
ಹ್ಮ್
ಅಯ್ಯೋ ಏನು ಮಾಡೋಲ್ಲ ಸತ್ತೋಗ್ಬಿಡ ಗುರು ಅಂತಾರೆ. ನಾವೆಲ್ಲನೂ ಮಾಡಿ ಎಲ್ಲವನ್ನೂ ಮಾಡಿ ಆದ್ಮೇಲೆ ಇದ್ರೇ ಮುಕ್ತಿ ಸಿಗೋದು. ದೇಹವನ್ನು ಸಂತೋಷ ಪಡಬೇಕು, ಆತ್ಮವನ್ನು ಸಂತೋಷ ಇಟ್ಟಾಗಲೇ ಅದು ತೃಪ್ತಿ ಸಿಗೋದು. ಹೆಣ್ಣು ಮಣ್ಣು ಬೇಡ ಅಂತಾರೆ, ಹಂಗಲ್ಲ. ದೇಹ ಆತ್ಮ ಸಂತೋಷವನ್ನು ಇಟ್ಟಾಗ ಎಲ್ಲವೂ ಭಗವಂತ ಅನುಗ್ರಹ ಆಗುತ್ತೆ. ನನಗೆ Astrology ಗೆ ದೇವ್ರು ನನಗೆ ಜ್ಞಾನ ಕೊಟ್ಟು ಕಳ್ಸಾನೆ, ಬೇರೆ ಇನ್ನೊಂದಿಲ್ಲ. ನನಗಿರೋ ಬುದ್ಧಿಗೆ ರಿಯಲ್ ಎಸ್ಟೇಟ್ ಮಾಡೋಕ್ಕಾಗ್ತದಲ್ವಾ, ಇಲ್ಲ ಒಂದು ಚಾನಲ್ ಕಟ್ಟೋಕ್ಕಾಗ್ತಿರಲ್ವಾ, ಇಲ್ಲ ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕಾಗ್ತಲ್ಲ. ಇವಾಗ ನಂಗೆ ತುಂಬ ದೊಡ್ಡ ಆಸೆ ಏನು ಗೊತ್ತಾ, ತುಂಬ ದೊಡ್ಡ ಆಸೆ ಸಿನಿಮಾ ಹೀರೋ ಆಗಬೇಕು ಅಂತ. ನನಗೆ ಒಳ್ಳೆ ಕತೆ ಸಿಕ್ಕರೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ.
ಹ್ಮ್ ಓಕೆ, ನಿಮ್ಮ ಆ ಒಂದು ಆಸೆ ಆಕಾಂಕ್ಷೆಗಳು, ಪ್ಲಾನ್ಗಳ ಬಗ್ಗೆ ಮಾತಾಡೋಣ. ಇವಾಗ ರಾಶಿ ಭವಿಷ್ಯ ಮುಗಿಸ್ಬಿಡೋಣ. 12 ರಾಶಿಯವರಿಗೆ 2026 ಹೇಳ್ದಂಗೆ ಒಂದಷ್ಟು ನಂಬರ್ ಒಳ್ಳೇದಲ್ಲ ಅಂತ ಹೇಳಿದೀರಾ. ಈ 2026 ಈ 12 ರಾಶಿಯವರಿಗೆ ಯಾವ ರೀತಿ ಎಫೆಕ್ಟ್ ಮಾಡುತ್ತೆ? ಯಾರಿಗೆ ಒಳ್ಳೇದು ಜಾಸ್ತಿ, ಕೆಡುಕು ಯಾರಿಗೆ?
ನೋಡಿ, ಮೊದಲಿಗೆ ಮೇಷರಾಶಿಯಿಂದ ನಮ್ಮ ಜನ ಅಡಿಕ್ಟ್ ಆಗ್ಬಿಟ್ಟವ್ರೆ 12 ರಾಶಿಗೆ.
ಹ್ಮ್ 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 ಹ್ಮ್
ನಾವು ಅಲ್ಲಿಂದಲೇ ಸ್ಟಾರ್ಟ್ ಮಾಡಬೇಕು. ಮೇಷರಾಶಿಗೆ ನಿಮಗೆ ತುಂಬ ವೆರಿ ಸಕ್ಸಸ್ ಇದೆ, ಆದರೆ ತುಂಬ ತೊಂದರೆಗಳಿದೆ.
ಹ್ಮ್
ಮೇಷರಾಶಿಗೆ ಈ ಒಂದು ತಿಂಗಳಲ್ಲಿ 3 ತಿಂಗಳು ತುಂಬ ಘೋರವಾದ ತೊಂದರೆಗಳು ಬರ್ತವೆ. ಒಂದು ಯಾವಾಗ? ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ತುಂಬ ದೊಡ್ಡ ಗಂಡಾಂತರ ಆಗುತ್ತೆ. ಮಾರ್ಚಲ್ಲಿ ಎಲ್ಲ ಗ್ರಹಗಳು ಕೂಡ ಏಪ್ರಿಲಿಂದ ಮಾರ್ಚ್ 50-50, ಹತ್ತೆಗೂ 15, ಇತ್ತೆಗೂ 15 ಅಂದರೆ ಮಾರ್ಚಿಂದ ಏಪ್ರಿಲಲ್ಲಿ ಎಲ್ಲ ಗ್ರಹನೂ ಕೂಡ ಮೀನರಾಶಿಲಿರ್ತವೆ.
ಹ್ಮ್ ಹ್ಮ್
Shani 7ಕ್ಕೆ 2.5 ವರ್ಷ ಅಲ್ಲಿದ್ದಾನೆ, ಇನ್ನೊಂದು ವರ್ಷ ಇರ್ತಾನೆ. ಅಂಥ ಟೈಮಲ್ಲಿ ಮಾರ್ಚು ಏಪ್ರಿಲ್ ಆಜುಬಾಜಲ್ಲಿ ಸಾವು ನೋವು, ಮತ್ತು ಅವರೇ ಕೂಡ ಆರೋಗ್ಯ ಹಾಳಾಗೋದು, ಮತ್ತು ಅವರೇ ದುಡ್ಡು ಕಳ್ಕೊಳ್ಳೋದು, ಆಘಾತ ಆಗೋದೆಲ್ಲ ನಡೆದ್ಬಿಡುತ್ತೆ ಹೆಚ್ಚು ಕಮ್ಮಿ ಅದೊಂದು. ಮತ್ತು ಎಲ್ಲ ಗ್ರಹಗಳು ಕೂಡ ಹೆಚ್ಚು ಕಮ್ಮಿ 8ನೇ ತಿಂಗಳಲ್ಲಿ, 8ನೇ ತಿಂಗಳು ಆಲ್ಮೋಸ್ಟ್ಲಿ 8ನೇ ತಿಂಗಳಲ್ಲಿ ಮಿರಾಕಲ್ ಅಂದರೆ 8ನೇ ತಿಂಗಳ ಹತ್ತತ್ರ ಅವನು ಕನ್ಯಾ ರಾಶಿಲಿರ್ತಾರೆ. ಆವಾಗ ಕೋರ್ಟು ಕೇಸು ಹೊಡೆದಾಟ ಗಲಾಟೆಯಿಂದ ತೊಂದರೆ ಅನುಭವಿಸ್ತಾರೆ. ಅದು ಭಾಳ ವಿಶೇಷ. 8ನೇ ತಿಂಗಳ ಆಜುಬಾಜುಲಿ. 8ನೇ ತಿಂಗಳಾದ್ಮೇಲೆ 9ರಿಂದ 10ನೇ ತಿಂಗಳಲ್ಲಿ ಭಾಳ ವಿಶೇಷ. 9ರಿಂದ 10ನೇ ತಿಂಗಳಲ್ಲಿ ಅಲ್ಲೂ ಕೂಡ ಮನೇಲಿ ಕಳ್ತನ ಆಘಾತವನ್ನು ಅನುಭವಿಸ್ತಾರೆ ಮೇಷರಾಶಿಯವರು.
ಹ್ಮ್
ಆಘಾತ, ಮನೇಲಿ ಕಳ್ತನ ಆಗೋದು, ಆಘಾತ ಆಗೋದು, ಈ ಅಕಸ್ಮಾತ್ ಸಾವುಗಳನ್ನ ನೋಡ್ತಾರೆ. ಮೇನಾಗಿ ಅವ್ರು ಹುಷಾರಾಗಿರ್ಬೇಕಾದ್ರೆ 8ನೇ ತಿಂಗಳಿಂದ 10ನೇ ತಿಂಗಳೊಳಗೆ ಒಂದು ತಿಂಗಳು ಮಾತ್ರ ಚೆನ್ನಾಗಿರುತ್ತೆ, ಮಧ್ಯದಲ್ಲಿ ಅಲ್ಲೂ ಡಿಸ್ಟರ್ಬ್ ಮಾಡುತ್ತೆ. ಒಂದೊಂದು ಗ್ರಹ ಒಂದೊಂದು ವೈಬ್ರೇಷನ್ ಬರ್ತವೆ.
ಹ್ಮ್ ಹ್ಮ್
ಇದು ಪಾಯಿಂಟ್ಸು. ಆದರೆ ಉಳಿದಂಗೆ ಮೇಷರಾಶಿಗೆ ಭಾಳ ವಾಹನವನ್ನು ಖರೀದಿ ಮಾಡೋದು, ವಿದೇಶದ ಪ್ರಯಾಣ, ಗಾಡಿ ಒಂದು ವಾಹನವನ್ನು ಖರೀದಿ ಮಾಡೋಕೆ ಹೋಗ್ತಾರೆ. ಈ ವರ್ಷ ವಾಹನವನ್ನು ಖರೀದಿ ಮಾಡಬಾರ್ದು. ಯಾಕಂದರೆ Shani ತುಂಬ ಲಾಭದಲ್ಲಿದ್ದಾಗಲೇ ವಾಹನವನ್ನು ತಗೋಬೇಕು. ಇಲ್ಲಾಂದರೆ Shani ಕೆಟ್ಟಾಗ ಗಾಡಿ ತೆಗೆದ್ರೆ Shani ಅದೇ ಗಾಡಿ ಸತ್ತೋಗ್ಬಿಡ್ತಾರೆ, ಅದೇ ಗಾಡೀಲಿ ಆಕ್ಸಿಡೆಂಟ್ ಆಗುತ್ತೆ, ಅದೇ ಗಾಡಿ ಡೆತ್ ಆಗ್ಬಿಡುತ್ತೆ. ಯಾಕಂದರೆ Shani ಮೇಷರಾಶಿಗೆ ಹೇಳಿ ಕೇಳಿ ನೀಚ ಸ್ಥಾನದಲ್ಲಿದ್ದಾನೆ. ಅವನು ಲಾಭಾಧಿಪತಿಯೂ ಆಗ್ತಾನೆ, ಕುಂಭರಾಶಿ ಮತ್ತು ಮಕರ ರಾಶಿ ಅಧಿಪತಿ ಆಗ್ತಾನೆ. ಆದರೆ ಅವನು ವ್ಯಯಸ್ಥಾನದಲ್ಲಿ 12ನೇ ಭಾವದಲ್ಲಿ ಮೀನರಾಶಿಲಿರ್ತಾನೆ, ಮತ್ತು Sade Saath ಬೇರೆ ಇರ್ತಾನೆ. ಇಂಥ ಟೈಮಲ್ಲಿ ಈ ವರ್ಷ ಮೇಷರಾಶಿಯ ಗಾಡಿ ತಗಂದ್ರೆ, ವಾಹನವನ್ನು ಖರೀದಿ ಮಾಡಿದರೆ ಅವ್ರ ಮನೇಲಿ ಸಾವು ನೋವು ಸಂಭವಿಸುತ್ತೆ, ಮತ್ತು ಆಘಾತ ಆಗುತ್ತೆ. ತುಂಬ ಕೇರ್ಫುಲ್ ಆಗಿರ್ಬೇಕು. ಬೇಕಾದ್ರೆ ನೀವು ಶಾಂಪಲಾಗಿ ನೋಡಿ, ನಿಮ್ಮ ಮನೆಯಲ್ಲಿ ಕಬ್ಬಣಗಳು ಕಳ್ತನ ಆಗುತ್ತೆ, ಬಂಗಾರ ಕಳ್ತನ ಆಗುತ್ತೆ. ಇದೆಲ್ಲ ನಾನು ಹೇಳ್ತೀನಿ ಅದು ಅರ್ಥ ಮಾಡ್ಕೊಳ್ಳಿ. ಮೊಬೈಲ್ ಕಳ್ತನ ಆಗ್ಬಿಡುತ್ತೆ, ಬಂಗಾರ ಕಳ್ತನ ಆಗುತ್ತೆ, ಮತ್ತು ಮರು ಜಾಸ್ತಿ ಬರ್ತಾ ಇರುತ್ತೆ. ಮೇಷರಾಶಿಗೆ ಮರು ಈ ವರ್ಷ ಜಾಸ್ತಿ ಇರುತ್ತೆ, ಮರ್ತೋಗ್ಬಿಡ್ತಾರೆ ಅವರು, ಖಂಡಿತಲ್ಲೂ ಕೂಡ ಮರ್ತೋಗ್ಬಿಡ್ತಾರೆ. ಇದೊಂದನ್ನು ಹುಷಾರಾಗಿ ಹ್ಯಾಂಡಲ್ ಮಾಡ್ಕೋಬೇಕು. ಮೇಷರಾಶಿಯವ್ರಿಗೆ ಸಾಕಷ್ಟು ತೊಂದರೆಗಳು 3 ತಿಂಗಳಿದ್ರೆ ಗಾಡಿ ಮಾತ್ರ ತಗೋಬಾರ್ದು, ಮಾಮೂಲಿ ಇರೋ ಗಾಡಿನೇ ಓಡಿಸ್ಬೇಕು. ಇವ್ರಿಗೆ ಏನಾದ್ರು ಮೇಷರಾಶಿಯವ್ರಿಗೆ ತುಂಬ ಕೇರ್ಫುಲ್ಲಾಗಿ ಹೇಳ್ತೀನಿ, ಇವರ ವೆಹಿಕಲ್ ನಂಬರ್ಸು 3 ಇಲ್ಲ 1 ಇಲ್ಲ 1 ಮತ್ತು 6 8 ಮಾತ್ರ ಬರಲೇಬಾರ್ದು. ಇವ್ರಿಗೆ ಯಾವುದೇ ಮೊಬೈಲ್ ನಂಬರ್ 8 ಬರಬಾರ್ದು. ಇವಾಗ 10 ನಂಬರ್ ಇದ್ದಾವೆ, ಅದ್ರಲ್ಲಿ ಮೇಜರಾಗಿ 8 4 ಸರಿ ಬರಬಾರ್ದು. ಅಲ್ಲೊಂದು ಇಲ್ಲೊಂದು 8 4 ಬಂದರೂ ಡೇಂಜರ್ ಆಗುತ್ತೆ. ಇಲ್ಲ ಎಲ್ಲ ನಂಬರ್ಗಿಂತ 3 ನಂಬರ್ ಜಾಸ್ತಿ ಇರಬಾರ್ದು. 8 ಅನ್ನೋ ನಂಬರ್ಸ್ ಇವ್ರಿಗೆ ಲೈಫಲ್ಲಿ ಎಂಡ್ ಆಗಬಾರ್ದು. ಮೇಷರಾಶಿಗೆ ಮುಂಚೆ ಹೇಳಿ ಕೇಳಿ Shani ಆಗಿ ಬರಲ್ಲ, ಅಲ್ಲಿ ನೀಚ ಸ್ಥಾನದಲ್ಲಿದ್ದಾನೆ. 8 ಅನ್ನೋ ನಂಬರ್ನ ಇಲ್ಲ 26 ಅನ್ನೋ ಮೊಬೈಲ್ ನಂಬರ್ಸು, 8 ಅನ್ನೋ ವೆಹಿಕಲ್ ನಂಬರ್ಸು, ಅದು 8 ಯಾವುದೇ ಆಗಿರ್ಬೋದು, ಇವ್ರಿಗಂತೂ ವೆರಿ ಡೇಂಜರ್. ಅಂದರೆ ಮೇಷರಾಶಿ 18 ಅನ್ನೋ ನಂಬರ್ನ ಯೂಸ್ ಮಾಡಬಾರ್ದು. ಯಾಕೆಂದರೆ ಮೇಷರಾಶಿಗೆ ಸೂರ್ಯ ಉಚ್ಚ ಸ್ಥಾನ ಕೊಡ್ತಾನೆ, ಸೂರ್ಯ Rajayoga ಕೊಡ್ತಾನೆ, ಸೂರ್ಯನ Shani ನೀಚ ಸ್ಥಾನ ಕೊಡ್ತಾನೆ. ಸೂರ್ಯ Shani ಎರಡನ್ನೂ ಒಟ್ಟಿಗೆ ಮಾಡಬಾರ್ದು 100%. ಇವರಿಗೆ ಮೇಷರಾಶಿಗೆ 18ರ ನಂಬರ್ಸು ಇಲ್ಲ 81 ಅನ್ನೋ ನಂಬರು ಯಾವುದೇ ಕಾರಣಕ್ಕೂ ಬರಬಾರ್ದು. ಒಂದಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ, ಒಂದಲ್ಲ ಒಂದು ಪ್ರಾಬ್ಲಮ್ನ ಅನುಭವಿಸ್ಬೇಕಾಗತ್ತೆ. ಮತ್ತು ಇವರ ಲೈಫಲ್ಲಿ ಮೇಷರಾಶಿಗೆ ರಾಜಯೋಗದ ನಂಬರ್ಸ್ ಅಂದರೆ 3 ತುಂಬ ಲಕ್ಕು, 5 ತುಂಬ ಲಕ್ಕು, 5 ತುಂಬ ಲಕ್ಕನ್ನು ಕೊಡುತ್ತೆ, 7 ತುಂಬ ಲಕ್ ಕೊಡುತ್ತೆ, 7 ತುಂಬ ಲಕ್ಕನ್ನು ಕೊಡುತ್ತೆ, 7 ವಿಪರೀತ Rajayoga. ಮೇಷರಾಶಿಗೆ 4 ಅನ್ನೋ ನಂಬರ್ Rajayoga ಕೊಡುತ್ತೆ. ಮೇಷರಾಶಿಯವರಿಗೆ ಅವ್ರಿಗೆ ಒಂದು ಭಾಳ ವೈಬ್ರೇಷನು. ಅದರಲ್ಲಿ ರಾಹು 11th ಲಾಡಲ್ಲಿದ್ದಾನೆ, ಕುಂಭ ರಾಶಿಲಿ 11th ಲಾಡಲ್ಲಿದ್ದಾನೆ. ಇವರು ತುಂಬ ಮೇಷರಾಶಿಯರು ಇಷ್ಟಪಟ್ಟು ಏನಾದ್ರು ಹೋದರೆ ಟೆಂಪಲ್ಗೆ ಕುಂಬೇಶ್ವರನ ದರ್ಶನ ಮಾಡಬೇಕು. ಕುಂಬೇಶ್ವರ ಕುಂಭಕೋಣಮಲ್ಲಿದ್ದಾನೆ. ಕುಂಭರಾಶಿಯವರಿಗೆ ಲಾಭಸ್ಥಾನದಲ್ಲಿ ರಾಹು ಇರೋದು, ಕುಂಬೇಶ್ವರನ ದರ್ಶನ ಮಾಡಿ ರಾಹುನ ಆರಾಧಿಸ್ಬೇಕು. ನಿಮ್ಮ ಊರಲ್ಲಿ ರಾಹುನ ಆರಾಧನೆ ಮಾಡಿ. ಆಗಿಲ್ಲ ಅಂದರು ಯೋಗ ಇದ್ದರು ಕುಂಭಕೋಣಮಲ್ಲಿರೋ ರಾಹು ಟೆಂಪಲ್ಗೆ ಹೋಗ್ಬೇಕು. ರಾಹುಗೆ ತುಂಬ ಪಾಸಿಟಿವ್. ಮತ್ತೆ Shani ವ್ಯಯಸ್ಥಾನದಲ್ಲಿಂದ Shani ಅವ್ರ ಮೇಷರಾಶಿಯವ್ರಿಗೆ ಕಾಲು ನೋವು, ಕೈ ನೋವು, ಮಸಲ್ ನೋವು, ಮತ್ತು ಈ ಒಂದು ಮೂರನೇ ತಿಂಗಳಲ್ಲಿ ಕಣ್ಣು ಮಬ್ಬಾಗ್ಬಿಡುತ್ತೆ, ಶುಗರ್ ಹೆಚ್ಚು ಕಮ್ಮಿ ಆಗುತ್ತೆ, ಅವ್ರ ಬಾಡಿ ವೈಬ್ರೇಷನ್ ಆಗುತ್ತೆ.
ಮಾರ್ಚ್ ತಿಂಗಳಲ್ಲ?
ಮಾರ್ಚ್ ತಿಂಗಳಲ್ಲಿ, ಮಾರ್ಚಿಂದ ಏಪ್ರಲ್ಲಿ ಶುಗರ್ ಏನಾದ್ರು ಜಾಸ್ತಿ ಆದರೆ ಅವ್ರಿಗೆ ಖಂಡಿತ ಕೂಡ ಕಣ್ಣು ಕಳ್ಕೋಬೇಕಾಗತ್ತೆ, ಕಣ್ಣು ಮಬ್ಬಾಗುತ್ತಾ ಹೋಗುತ್ತೆ. ಮತ್ತು ಇಲ್ಲೇನಾಗುತ್ತೆ ಭಾಳ ವಿಶೇಷವಾಗಿ ಭಾಳ ಅದೇ ಥರ ನೀವು 7ನೇ ತಿಂಗಳಲ್ಲಿ 8ನೇ ತಿಂಗಳ ಆಜುಬಾಜಲ್ಲಿ ಇವರೇನಾದ್ರು ಡ್ರೈವಿಂಗ್ ಮಾಡ್ತಾಯಿದ್ರೆ ಆಕ್ಸಿಡೆಂಟ್ ಅಪಘಾತವನ್ನು ಆಗಬೇಕಾಗತ್ತೆ ಭಾಳ ವಿಶೇಷವಾಗಿ. ಅದೇ ಥರ ಡಿಸೆಂಬರ್ ತಿಂಗಳ 10ನೇ ತಿಂಗಳ ಆಜುಬಾಜಲ್ಲಿ ಇವ್ರಿಗೇನಾದ್ರು ಶುಗರ್ ಹೆಚ್ಚು ಕಮ್ಮಿ ಆದರೆ ಕಾಲು ಕೈನ ಕಟ್ ಮಾಡಿಸ್ಕೋಬೇಕಾಗತ್ತೆ, 100% ಈ ಥರ ಆಗುತ್ತೆ. ಈ ಒಂದು ಯಾವಾಗಲೂ ಕೂಡ ರಾಸಿಗೆ ಮರಿವಾಗಬಾರ್ದು. ತುಂಬ ಗ್ರಹಗಳು ಮರ್ತಾಗಲೇ ಕಾಲ್ಗಳು ಜಾಸ್ತಿ ಆಯ್ತು. ನಾನು ತುಂಬ ಜನ ನೋಡಿದ್ದೀನಿ, ತುಂಬ ರಿಚ್ ಪೀಪಲ್ಸ್ ಆಗಿರ್ತಾರೆ, ತುಂಬ ಕಿಡ್ನಿಯೆಲ್ಲ ಕಳ್ಕೊತಾರೆ. ಅವ್ರಿಗೆ 12ನೇ ಭಾವದಲ್ಲಿ ತುಂಬ ಗ್ರಹಗಳಿರ್ತವೆ. ಯಾರಿಗೆ 12ನೇ ಭಾವದಲ್ಲಿ ಗ್ರಹಗಳಿರ್ತೋ ಅವ್ರಿಗೆಲ್ಲ ಕಿಡ್ನಿ ಕಳ್ಕೊಬಿಡ್ತಾರೆ. ಕಿಡ್ನಿ ಹೋಗೋದೆಲ್ಲ ಇದನ್ನ ಪಾಯಿಂಟ್ಸ್ನ ಹೇಳ್ತಾ ಹೋಗುತ್ತೆ. ಆದ್ದರಿಂದ ನೀವು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾಕಂದರೆ ಮೂರನೇ ತಿಂಗಳಲ್ಲಿ ಹೆಲ್ತ್ ಮೇಲೆ ಡಿಪೆಂಡ್ ಕೊಡಬೇಕಾಗತ್ತೆ. ಆದರೆ ಅವ್ರಿಗೆ ಇವಾಗ ತುಂಬ ಚೆನ್ನಾಗಿದೆ. ಮೇಷರಾಶಿಗೆ ಜನವರಿ ಫೆಬ್ರವರಿ ತುಂಬ ರಾಜಯೋಗವನ್ನು ಕೊಡುತ್ತೆ. ಮತ್ತು ಏಪ್ರಿಲ್ 15ನೇ ತಾರೀಕು ನಂತರ ಇವ್ರು ರಾಜಯೋಗನ ಕೊಡುತ್ತೆ. ಏಪ್ರಿಲ್ 15 ಆದಮೇಲೆ ತುಂಬ Rajayoga ಕೊಡುತ್ತೆ. ಜನವರಿ ಫೆಬ್ರವರಿ ಮಾತ್ರ ಇವ್ರು Rajayoga. ಮಾರ್ಚ್ ಏಪ್ರಿಲ್ 50-50, 15ರಿಂದ 15 ತಾರೀಕು ತುಂಬ ಗಂಡಾಂತರಗಳಿದೆ. ಇವರ ಫೇವ್ರೆಟ್ ಗಾಡ್ ಈ ರಾಶಿಗೆ ತುಂಬ ಫೇವ್ರೆಟ್ ಗಾಡ್ ಸುಬ್ರಹ್ಮಣ್ಯ ಸ್ವಾಮಿ. ನಿಮ್ಮ ಮನೆಯಲ್ಲಿ ಸುಬ್ರಹ್ಮಣ್ಯನ ಆರಾಧಿಸಬೇಕು. ಮತ್ತೆ ಇಲ್ಲೇನಾಗುತ್ತೆ, ಮೇಷರಾಶಿ ಅಂದ್ರೆ ಅವಳ ಅಂತ ತಿಳ್ಕೊಬಿಟ್ರೆ ಕುಜಗರಿ ಟಿವಿಲೆಲ್ಲ ಮುಂಚೆ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಡೋರು ಮೇಷರಾಶಿ ಅವಳ. ಅವಳನ್ನು ಇವರು ಧರಿಸಬಾರ್ದು. ಅವಳವನ್ನು ಯಾವುದೇ ಲಗ್ನ ಯಾವುದೇ ರಾಶಿ ಬಿಟ್ಟಿರ್ವೆ ಯೋಗ ಇರಬೇಕು, ಯೋಗ ಇರಬೇಕು. ಭಾಳ ವಿಶೇಷವಾಗಿ ಭಾಳ ಮಿರಾಕಲ್ ಒಂದು ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನಕ್ಕೆ ನಾವು ದೊಡ್ಡ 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 ಭಾಳ ವಿಶೇಷದ ವೈಬ್ರೇಷನ್ ತುಂಬ ಜನಕ್ಕೆ ನಾನು ಹೇಳೋದಂದ್ರೆ ಅವಳವನ್ನು ತಂದು ಪೂಜಿಸ್ಬೇಕು. ಇವರು ಅವಳವನ್ನು ತಂದು ಪೂಜಿಸಿದಾಗ ಫಲ ಇರುತ್ತೆ. ಅವಳ ದರ್ಶಕ್ಕೆ ಯೋಗ್ಯತೆ ಇರಬೇಕು, ಜಾತಕದಲ್ಲಿ ಯೋಗ ಇರಬೇಕು, Kuja ಬಲವಾಗಿರಬೇಕು. Kuja ಬಲವಾಗಿದ್ರೆ ಮಾತ್ರ ಮೇಷರಾಶಿಯವರು ಬಳಸಬೇಕು. ಮೇಷರಾಶಿ ಅಧಿಪತಿನ ಚಂದ್ರ ಕಟಕ ರಾಶಿಲಿ ಹೋದ್ರೆ ಅವನು ನೀಚ ಸ್ಥಾನದಲ್ಲಿರ್ತಾನೆ. ಇಲ್ಲ ಮೇಷರಾಶಿ ಅಧಿಪತಿ ಕನ್ಯಾದಲ್ಲಿದ್ದಾಗ ಸ್ಟ್ರೋಕ್ ಕೊಡ್ಬಿಡುತ್ತೆ ಅವ್ರಿಗೆ, ಯಾರಿಗೂ ಗೊತ್ತಿರಕ್ಕಿಲ್ಲ, ಅವಳ ಹಾಕ್ಬಿಡ್ತಾರೆ, ಸ್ಟ್ರೋಕ್ ಕೊಡ್ಬಿಡುತ್ತೆ. ಅದೇ ಮೇಷರಾಶಿಯವ್ರಿಗೆ ಯಾವಾಗಲೂ ಅಷ್ಟೇ, ಕುಜಗ್ರಹ ಕೆಟ್ಟಿದ್ರೆ ಅವ್ರಿಗೆ ಡೈವರ್ಸ್ ಆಗ್ಬಿಡುತ್ತೆ. ಅವ್ರಿಗೆ ಗೊತ್ತೋ ಗೊತ್ತಿದ್ರೆ ಅವಳ ಹಾಕ್ಬಿಟ್ಟಿರ್ತಾರೆ. ಮೇಷರಾಶಿಯರು ಮಾಂಗಲ್ಯಗೂ ಅವಳ ಹಾಕ್ಬೇಕು ಅಂದ್ರೆ ಅವ್ರ ಜವಾಬ್ದಾರಿಯಿಂದ ಹಾಕ್ಬೇಕು. ಅವಳ ಮೇಷರಾಶಿ ಇವಾಗ ನಾರ್ಮಲ್ ಎಲ್ಲರೂ
ಈಗ ಎಲ್ರು ಮಾಂಗಲ್ಯ ಅಂದ್ರೆ ಹವಳ ಹಾಕೊಂಡೇ ಹಾಕೋತಾರ?
ಇಲ್ಲ, ತುಂಬಾ ಜನ ಹಾಕಲ್ಲ ಅವಳನ್ನ. ಇವಾಗ ಅವಳನ್ನು ಇವ್ರು ಸಿಗಲ್ಲ, ತುಂಬಾ ಜನ ಹಾಕಲ್ಲ, ಅದನ್ನ ರೂಢಿ ಮಾಡ್ಕೊಂಬಿಟ್ಟಾರೆ ಅವಳನ.
ಓಕೆ. ಹ್ಮ್
ಆದ್ರೆ ಮೇಷರಾಶಿಯರು ಅವಳವನ್ನ ಧರಿಸ್ಬೇಕು. ತುಂಬಾ ಜನಕ್ಕೆ ಡೈವರ್ಸ್ ಆಗ್ತಿರತ್ತೆ, ಅವ್ರಿಗೆ ಗೊತ್ತಿರಕ್ಕಲ್ಲ ಯಾಕೆ ಇವ್ರಿಗೆ ಗೊತ್ತಿಲ್ಲ ಅವಳ ಅವ್ರ ಹಾಕಿ ಬಿಟ್ಟಿರ್ತಾರೆ.
ಹ್ಮ್
ಕುಜಗ್ರಹ ಕೆಟ್ಟಿದ್ದರೂ ಮಾಂಗಲ್ಯದಲ್ಲಿ ಅವಳವನ್ನು ಹಾಕಿದ್ರೆ ಡೈವರ್ಸು, ಮನೇಲಿ ಕುಟುಂಬದಲ್ಲಿ ತೊಂದರೆ, ಮನೆಯಲ್ಲಿ ಪ್ರಾಬ್ಲಮ್ಮು, ಮಕ್ಕಳಿಂದ ಪ್ರಾಬ್ಲಮ್ಮು, ಗಂಡನಿಂದ ಪ್ರಾಬ್ಲಮ್ಮು, ಕುಟುಂಬದವರಿಂದ ಪ್ರಾಬ್ಲಮ್ ಬರುತ್ತೆ. ಅವಳವನ್ನ ಮಾಂಗಲ್ಯಗೆ ಹಾಕ್ಬೇಕಾದ್ರೂ ಯೋಚನೆ ಮಾಡಿ ಹಾಕ್ಬೇಕು, ಬಹಳ ವಿಶೇಷವಾಗಿ. ಅದೇ ರೀತಿಲಿ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಈ ವರ್ಷ ಬ್ಲ್ಯಾಕ್ ಡೇಂಜರ್, ಬಣ್ಣದಲ್ಲೇ ಡೇಂಜರ್ ಬ್ಲ್ಯಾಕು ಮತ್ತು ವೈಟ್ ಅವಾಯ್ಡ್ ಮಾಡಬೇಕು. ಬ್ಲ್ಯಾಕ್ ಯಾವುದೇ ಕಾರಣಕ್ಕೂ ಕೂಡ ಈ ವರ್ಷ ಅತಿ ಹೆಚ್ಚು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಒಂದಲ್ಲ ಒಂದು ಸಮಸ್ಯೆ ಇಡೀ ಜಗತ್ತಲ್ಲಿ ಎಲ್ಲ ರಾಶಿಗೂ.
ಮೇಷರಾಶಿಯವರ? ಓಕೆ.
ಒಮ್ಮೆ black is very danger. Black colour car is very danger. ಮೊನ್ನೆ ಮುಂಜೆ ಒಬ್ರು IAS officer black colour ಕಳ್ಕೊಬಿಟ್ಟು ನಾವು. ಬ್ಲ್ಯಾಕ್ ಕಲರ್ನ ಎಷ್ಟು ಕಮ್ಮಿ ಮಾಡ್ತಾರೆ ಅಷ್ಟು ಒಳ್ಳೇದು.